ಯಾರು ಈ ನಿಮಿಷ ಪ್ರಿಯಾ? ಯೆಮೆನ್ನಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದ ನಿಮಿಷ ಪ್ರಿಯಾಳನ್ನು ಭಾರತ ಯಾಕೆ ಕಾಪಾಡಲು ಶತಪ್ರಯತ್ನ ಪಟ್ಟಿತು? ನಿಮಿಷ ಪ್ರಿಯಾ ಗಲ್ಲು ಶಿಕ್ಷೆಯಿಂದ ಪಾರಾಗಿದ್ದು ಹೇಗೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ನಿಮಿಷ ಪ್ರಿಯಾ Yemen ದೇಶದ ನಾಗರಿಕ ತಲಾಲ್ ಮೆಹಂದಿ ಕೊಲೆ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾಗಿದ್ದಳು. ಕಾರಣ, ತಲಾಲ್ ಬೆಂಬಲದೊಂದಿಗೆ ನಿಮಿಷ 2015ರಲ್ಲಿ ದೇಶದಲ್ಲಿ ತನ್ನ ಕನಸಿನ ಕ್ಲಿನಿಕ್ ತೆರೆದಿದ್ದರು. ತಲಾಲ್ ಕ್ಲಿನಿಕ್ನಲ್ಲಿ 33% ಪಾಲನ್ನು ಪಡೆಯಲು ಸುಳ್ಳು ದಾಖಲೆಯನ್ನು ಸೃಷ್ಟಿಸಿದ್ದ. ಆಕೆಯ ಪಾಸ್ಪೋರ್ಟ್ ಅನ್ನು ವಶಪಡಿಸಿಕೊಂಡಿದ್ದ, ನಕಲಿ ವಿವಾಹ ಪತ್ರ ಸೃಷ್ಟಿಸಿದ್ದ ಮತ್ತು ತನ್ನ ಮೇಲೆ ದೌರ್ಜನ್ಯ ಎಸಗಿದ್ದ ಎಂದು ನಿಮಿಷ ಆರೋಪಿಸಿದ್ದಳು. 2017ರಲ್ಲಿ ಪಾಸ್ಪೋರ್ಟ್ ಮರಳಿ ಪಡೆಯಲು ನಿದ್ರಾಜನಕ ಇಂಜೆಕ್ಷನ್ ತಲಾಲ್ಗೆ ಚುಚ್ಚಿದ್ದಳು. ಮದ್ದಿನ ಪ್ರಮಾಣ ಅತಿಯಾಗಿದ್ದಕ್ಕೆ ಆತ ಮೃತಪಟ್ಟಿದ್ದ. ಮತ್ತೊಬ್ಬ ನರ್ಸ್ ನೆರವು ಪಡೆದು ಮೃತದೇಹವನ್ನು ಕತ್ತರಿಸಿ ನೀರಿನ ಟ್ಯಾಂಕ್ನಲ್ಲಿ ದೇಹದ ಭಾಗಗಳನ್ನು ವಿಲೇವಾರಿ ಮಾಡಿ ಇಬ್ಬರು ತಲೆಮರೆಸಿಕೊಂಡಿದ್ದರು. ಕೊನೆಗೆ ಅವರನ್ನು ಪೊಲೀಸರು ಬಂಧಿಸಿದರು. ಕೊಲೆ ಪ್ರಕರಣದಲ್ಲಿ ನಿಮಿಷಾಳನ್ನು ಬಂಧಿಸಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಮರಣದಂಡನೆ ವಿಧಿಸಿತು. ಪ್ರಕರಣ ಮತ್ತಷ್ಟು ಸೂಕ್ಷ್ಮತೆ ಪಡೆದುಕೊಂಡು ಭಾರತೀಯ ಅಧಿಕಾರಿಗಳು ಅವರೊಂದಿಗೆ ಮತ್ತು ಯೆಮೆನ್ನಲ್ಲಿರುವ ಕಚೇರಿಯೊಂದಿಗೆ ನಿಯಮಿತವಾದ ಸಂಪರ್ಕ ಸಾಧಿಸಿದರು. ಭಾರತದಲ್ಲಿರುವ ಮುಸ್ಲಿಂ ಧರ್ಮಗುರುಗಳು ಸಹ Yemen ಮುಖಂಡರನ್ನು ಸಂಪರ್ಕಿಸಿ ಶಿಕ್ಷೆಯನ್ನು ರದ್ದುಗೊಳಿಸಲು ಪ್ರಯತ್ನಿಸಿದ್ದರಿಂದ ಮರಣದಂಡನೆ ಮುಂದೂಡಿದರು. ಸತತ ಪ್ರಯತ್ನಗಳ ನಂತರ ಆಕೆಗೆ ಕ್ಷಮೆ ನೀಡಲು Yemen ಸರ್ಕಾರ ನಿರ್ಧಾರ ಮಾಡಿದೆ. ಸದ್ಯಕ್ಕೆ ನಿಮಿಷ ಪ್ರಿಯ Yemen ರಾಜಧಾನಿ ಸನಾದಲ್ಲಿರುವ ಜೈಲಿನಲ್ಲಿದ್ದಾರೆ. ನಿಮ್ಮ ರಾಜತಾಂತ್ರಿಕರನ್ನು ಕಳುಹಿಸಿದ್ದಕ್ಕೆ ಮತ್ತು ನಿಮಿಷ ಪ್ರಿಯಾಳನ್ನು ವೃತ್ತಿಪರವಾಗಿ ಸುರಕ್ಷಿತವಾಗಿ ಕರೆದೊಯ್ಯುವ ತಯಾರಿ ನಡೆಸಿದ್ದಕ್ಕೆ ಪ್ರಧಾನಿಗೆ ಧನ್ಯವಾದ ಎಂದು ಕೆಎ ಪೌಲ್ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.